Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪಾಕಿಸ್ತಾನ ಅಫ್ಘಾನಿಸ್ತಾನ ನಡುವೆ ಮುಂದುವರೆದ ಸಂಘರ್ಷ. ಪಾಕ್ ವೈಮಾನಿಕ ದಾಳಿಯಲ್ಲಿ ಅಫ್ಘಾನ್ ಕ್ರಿಕೆಟಿಗರು ಬಲಿ. ಮೂವರು ದೇಶಿ ಕ್ರಿಕೆಟಿಗರು, ಐವರು ನಾಗರಿಕರು ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಕದನ ವಿರಾಮದ ನಂತರ ಪಾಕ್ನಿಂದ ಹೀನ ಕೃತ್ಯವನ್ನ ಎಸಗಲಾಗಿದೆ. ಪಾಕಿಸ್ತಾನ ಅಫ್ಘಾನಿಸ್ತಾನದ ನಡುವೆ ಸಂಘರ್ಷ ಮುಂದುವರಿತಾ ಇರೋದು. ಪಾಕ್ ವೈಮಾನಿಕ ದಾಳಿಯಲ್ಲಿ ಅಫ್ಘಾನ್ ಕ್ರಿಕೆಟಿಗರು ಬಲಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮೂವರು ದೇಶಿ ಕ್ರಿಕೆಟಿಗರು, ಐವರು ನಾಗರಿಕರು ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್. ಕದನ ವಿರಾಮ ಅಂತ ಹೇಳಿದ್ರು, ಇನ್ನೇನು ಎಲ್ಲವೂ ಸರಿ ಹೋಯಿತು ಅಂತ ಅಂದ್ಕೊಳ್ಳಲಾಗಿದೆ. ಆದರೆ ಕದನ ವಿರಾಮದ ನಂತರ ಪಾಕ್ ಎಂದಿನಂತೆಯೇ ಎಲ್ಲರ ಬಳಿಯೂ ತೋರುವಂತ ತನ್ನ ನರಿ ಬುದ್ಧಿಯನ್ನ ಇಲ್ಲಿ ತೋರಿಸಿರೋದು. ಪಾಕ್ನಿಂದ ಹೀನ ಕೃತ್ಯವನ್ನ ಎಸಗಲಾಗಿದೆ. ಪಾಕಿಸ್ತಾನ ಒಂದು ಮಾತಿನ ಮೇಲೆ ನಿಂತು, ಒಪ್ಪಂದದ ಮೇಲೆ ನಿಂತು, ಇದ್ಯಾವುದು ಕೂಡ ಗೊತ್ತೇ ಇಲ್ಲ, ಎಲ್ಲವೂ ಕೂಡ ನರಿಬುದ್ಧಿ. ಇಲ್ಲೂ ಕೂಡ ಅದೇ ಕೆಲಸವನ್ನ ಮಾಡಲಾಗಿದೆ. ಕದನ ವಿರಾಮದ ನಂತರವೂ ಕೂಡ ಪಾಕ್ನಿಂದ ಹೀನ ಕೃತ್ಯವನ್ನ ಎಸಗಿರುವಂಥದ್ದು. ಪಾಕಿಸ್ತಾನ ಅಫ್ಘಾನಿಸ್ತಾನದ ನಡುವೆ ಸಂಘರ್ಷ ಮುಗಿದಿದೆ ಅಂತ ಭಾವಿಸಲಾಗಿತ್ತು ಕದನ ವಿರಾಮದ ನಂತರ. ಆದರೆ ಪಾಕ್ ಮಾತ್ರ ಮಸಲತ್ತು ಮಾಡಿತ್ತು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ನಾಗರಿಕರು ಸೇರಿ ಕ್ರಿಕೆಟಿಗರು ಸಾವನ್ನಪ್ಪಿದ್ದಾರೆ ಈ ವೈಮಾನಿಕ ದಾಳಿಯಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು. ಜಾಗತಿಕ ಮಟ್ಟದಲ್ಲಿ, ವಿಶ್ವ ಮಟ್ಟದಲ್ಲಿ ಪಾಕ್ಗೆ ಛೀಮಾರಿ ಹಾಕಿದ್ರು ಬುದ್ಧಿ ಕಲಿಯೋದೊಂದು ಇಲ್ಲ. ಈ ಥರದ ಬೆನ್ನಿಗೆ ಚೂರಿ ಹಾಕೋ ಕೆಲಸ, ಎದುರು ಬಂದು ಹೋರಾಡುವಂಥ ವೈರಿಗಳನ್ನ ಎದುರಿಸ್ಬೋದು. ಈ ಹಿಂದಿಂದ ಬಂದು ಹೋರಾಡುವಂಥದ್ದು ಅಲ್ಲ ಇದು. ಹಿಂದಿಂದ ಬರುವಂಥ ನರಿಗಳನ್ನು ನಂಬಲಿಕ್ಕಾಗೋದಿಲ್ಲ. ಪಾಕಿಸ್ತಾನದ ಬುದ್ಧಿ ಇದೇನು ಮೊದಲೇ ಅಲ್ಲ. ಅಫ್ಘಾನಿಸ್ತಾನದ ಮೇಲೆ ಈ ಒಂದು ವೈಮಾನಿಕ ದಾಳಿಯನ್ನು ಮಾಡಲಾಗಿತ್ತು. ಇದರಲ್ಲಿ ಕ್ರಿಕೆಟಿಗರು ಬಲಿಯಾಗಿದ್ದಾರೆ, ನಾಗರಿಕರು ಬಲಿಯಾಗಿದ್ದಾರೆ, 9 ಜನ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.